ರಾಧಾ ಕಲ್ಯಾಣ ನಿಮ್ಮೆಲ್ಲರ ನೆಚ್ಚಿನ ಅಧ್ಯಾಯ 6. ರಾಧಿಕಾಳ ಬಗ್ಗೆ ಯೋಚಿಸೋದು ಒಂದು ಕ್ಷಣ ಹಿತ ಅನಿಸಿದ್ರೂ ಕೃಷ್ಣ ತಕ್ಷಣವೇ ನೋ ಅಂತ ಹೇಳಿ ತಲೆ ಕೆಡ್ಕೊಂಡ. ಅವನ ಎದುರಿದ್ದ ಕುಮಾರ್ ಕೃಷ್ಣನನ್ನೇ ದಿಟ್ಟಿಸಿ ದಿಟ್ಟಿಸಿ ನೋಡ್ತಾ ಇದ್ದಾನೆ. ಸೀರಿಯಸ್ಲಿ ಕುಮಾರ್, ನಾನು ಐಶ್ವರ್ಯಾಳನ್ನ ಬಿಟ್ಟು ಈ ರಾಧಿಕಾಳನ್ನ ಪ್ರೀತಿ ಮಾಡ್ತೀನ? ಬಹುಶಃ ನಿಮ್ಮೆಲ್ಲರಿಗೂ ತಲೆ ಕೆಟ್ಟು ಹೋಗಿದೆ ಅಂತ ಅನಿಸುತ್ತೆ. ಅವಳಿಗೆ ಒಂದು ಕ್ಲಾಸ್ ಇಲ್ಲ, ಲುಕ್ ಇಲ್ಲ, ಡ್ರೆಸ್ಸಿಂಗ್ ಸೆನ್ಸ್ ಇಲ್ಲ. ಅವಳು ಹಾಕುವ ಬಟ್ಟೆ ನೋಡಿದ್ದೀರಾ? ಕಿವಿಗೊಂದು ಜುಮ್ಕಿ, ಕಾಲಿಗೊಂದು ಗೆಜ್ಜೆ, ಕೈ ತುಂಬ ಬಳೆ, ಮೂಗಿಗೆ ಮೂಗುತಿ ಬೇರೆ. ಅಯ್ಯಪ್ಪ, ಈ ಕಾಲದ ಹುಡುಗಿಯರು ಯಾರಾದರೂ ಹೀಗೆ ಡ್ರೆಸ್ ಮಾಡ್ಕೊಳ್ತಾರಾ ನೋಡಿದ್ದೀರಾ ನೀವು ಅಂತ ಹೇಳಿದವನೇ ಕಣ್ಣುಗಳನ್ನು ಮಾತ್ರ ಅವಳಿಂದ ದೂರ ಸರಿಸೋಕೆ ಹೋಗಲಿಲ್ಲ. ಹೌದು, ತುಂಬ ಚೆನ್ನಾಗಿ ಗಮನಿಸಿದ್ದೀರಾ ರಾಧಿಕಾ ಮೇಡಮ್ಮು ಅವರನ್ನು ಎಂದು ಕುಮಾರ್ ಮನದಲ್ಲೇ ನಕ್ಕಿದ್ದ. ತನ್ನನ್ನೇ ನೋಡ್ತಾ ನೋಡ್ತಾ ಕುಮಾರ್ ಜೊತೆ ಮಾತಾಡ್ತಿದ್ದ ಕೃಷ್ಣನ ಮೇಲೆ ರಾಧಿಕಾಗೆ ಸಿಟ್ಟು ಬಂದಿತ್ತು. ಯಾಕಂದರೆ ಆತ ತನ್ನನ್ನು ಛೇಡಿಸ್ತಿದ್ದಾನೆ ಅನ್ನೋದು ಅವಳಿಗೆ ತುಂಬ ಚೆನ್ನಾಗಿಯೇ ಅರ್ಥವಾಗಿತ್ತು. ಅರ್ಜೆಂಟಾಗಿ ಹೋಗ್ಬೇಕಂತ ಹೇಳ್ತಾ ಇದ್ದೀನಲ್ವಾ, ಆದರೂ ಇವನು ಬೇಕು ಬೇಕಂತಲೇ ತಡ ಮಾಡಿಸ್ತಾ ಇದ್ದಾನೆ ಅನಿಸುತ್ತೆ ಅಂತ ಅಂದುಕೊಂಡ್ಳು. ಅಷ್ಟರಲ್ಲಿ ಅಮ್ಮನ ಫೋನ್ ಬಂತು. ಅಮ್ಮ, ನನಗೆ ಬರಲು ಆಗಲ್ಲ, ನೀವೇ ಹೋಗಿ ಬನ್ನಿ ಎಂದು ಹೇಳಿ ಫೋನನ್ನು ಕಟ್ ಮಾಡಿದ್ಲು. ಆ ಕೇಡಿ ಥರ ನೋಡಿ ನಗೋದನ್ನು ನೋಡಿ ಎಂದು ಗೆಳತಿ ನೇಹ ಬಳಿ ಗೊಣಕೊಂಡ್ಳು. ಅಯ್ಯೋ ಸುಮ್ಮನಿರು ಮಾರಾಯ್ತಿ, ಕೇಳಿಸ್ಕೊಂಡ್ರೆ ಕಷ್ಟ, ಕುತ್ತಿಗೆಗೆ ಬರುತ್ತೆ. ನಿನ್ನ ಜೊತೆ ನಂದು ಕೂಡ. ಅವರನ್ನು ನೋಡಿದರೆ ನನಗೆ ಭಯವಾಗುತ್ತೆ. ನೀನು ಹೇಗೆ ಅವ್ರ ಜೊತೆ ಜಗಳ ಮಾಡ್ತೀಯೋ ಏನೋ ಎಂದು ನೇಹ ಮೆಲ್ಲಗಂದ್ಲು. ಶಂಕರ್ ಸರ್ ಪ್ರಾಜೆಕ್ಟ್ ಮಾತ್ರ ಇಲ್ಲಿಗೆ ಮುಗಿದು ಹೋಗಿದ್ರೆ ಇವನಿಗೆ ಸರಿಯಾಗಿ ನೀರಿಳಿಸ್ತಾ ಇದೆ ಅಂತ ರಾಧಿಕಾ ರೋಷದಿಂದನೇ ನೋಡಿದ್ಲು. ಕೆಲಸ ಮುಗಿಸಿ ಹೊರಡುವ ಮುನ್ನ ಕೃಷ್ಣ ನಿಲಯದ ನಾಮಫಲಕದ ಮ್ಯೂರಲ್ ವರ್ಕ್ ಬಗ್ಗೆ ಕೃಷ್ಣನ ಬಳಿ ಮಾತಾಡಬೇಕಿತ್ತು. ಅವನೆಡೆಗೆ ನಡೆದು ಬಂದ ಕೃಷ್ಣ, ಸರ್, ನೇಮ್ ಪ್ಲೇಟ್ನ ಮ್ಯೂರಲ್ ವರ್ಕ್ ಡಿಸೈನ್ ನೋಡಿ ಫೈನಲೈಸ್ ಮಾಡಿದ್ರಾ ಎಂದು ಲ್ಯಾಪ್ಟಾಪ್ ತೆರೆದು ತೋರಿಸಿದ್ಲು. ಈ ಕಡೆ ಅವಳು ಹತ್ತಿರ ನಿಂತು ವಿವರಿಸ್ತಿರುವಾಗ ಕೃಷ್ಣ ಮಾತ್ರ ತನ್ಮಯನಾಗಿ ಅವಳನ್ನೇ ನೋಡ್ತಾ ಇದ್ದ. ಅವಳ ಸಣ್ಣ ಗೆಜ್ಜೆಯ ನಾದ, ಅಂದರೆ ಅವಳ ಕಿವಿಗೆ ಹಾಕಿರುವಂತಹ ಒಂದು ಕಿವಿಯೋಲೆ ತೂಗ್ತಿದ್ದ ಜುಮುಕಿಯ ಮೇಲೆ ಅವನಿಗೆ ಒಂದು ತರಹದ ಈರ್ಷೆ ಉಂಟಾಯಿತು. ಬಹುಶಃ ಅದು ನಕ್ಷತ್ರದ ರೀತಿ ಹೊಳಿತಾ ಇತ್ತು. ಕಂಡು ಕಾಣದಂತಿರುವ ಅವಳ ಮೂಗ್ತಿ, ಇಷ್ಟೊತ್ತು ನನ್ನ ಬಗ್ಗೆ ಹಾಡ್ಕೊಳ್ತಿದ್ದೆ ಅಲ್ವಾ, ಈಗ ನನ್ನನ್ನೇ ನೋಡಿ ಮೈಮರಿತಿದ್ದೀಯಾ ಎಂದು ಅವನನ್ನು ಅಣಕಿಸುವಂತಿತ್ತು. ಅಪರೂಪಕ್ಕೊಮ್ಮೆ ಅವಳ ಕಣ್ಣುಗಳು ನೋಡಿದಾಗ ಅವನಿಗೆ ಆ ಕಾಡಿಗೆ ಹಚ್ಚಿದ ನೋಟದ ಮೋಡಿಗೆ ಒಳಗಾದಂತೆ ಭಾಸವಾಗ್ತಿತ್ತು. ಇತ್ತ ನಮ್ಮ ರಾಧಿಕಾಳ ಸ್ಥಿತಿ ಏನೋ ಭಿನ್ನವಾಗಿರಲಿಲ್ಲ. ಮೊದಲೇ ಅವನ ಕಣ್ಣುಗಳನ್ನು ನೋಡಿದರೆ ಕಳೆದು ಹೋಗ್ತೇನೆಂಬ ಅರಿವಿದ್ದವಳು ಅವನ ಕಡೆ ನೋಡದೆ ಕೇವಲ ಡಿಸೈನ್ ಮೇಲೆ ಗಮನವಿಟ್ಟು ವಿವರಿಸ್ತಾ ಇದ್ಲು.
ಅವನಿಂದ ಯಾವುದೇ ಪ್ರತಿಕ್ರಿಯೆ ಬಾರದಿದ್ದಾಗ ಅವನೆಡೆಗೆ ನೋಡಿದ್ಲು. ಇಬ್ಬರ ಕಣ್ಣುಗಳು ಸಂಧಿಸಿದಾಗ ಅವಳು ನವಿರಾಗಿ ಕಂಪಿಸಿದ್ಲು. ಒಂದು ಕ್ಷಣ ಮೈಮರೆತರೂ ಕೂಡ ತಕ್ಷಣವೇ ಎಚ್ಚೆತ್ತು ಕೆಲಸದ ಮೇಲೆ ಗಮನ ಹರಿಸ್ತಾ ಇದ್ಲು. ಇವನ್ಯಾಕೆ ನನ್ನನ್ನು ನೋಡ್ತಾ ಇದ್ದಾನೆ ಅಂತ ಓರೆಗಣ್ಣಿನಲ್ಲಿ ಗಮನಿಸಿದಾಗಲೂ ಅವನ ದೃಷ್ಟಿ ಅವಳ ಮೇಲೆಯೇ ಇತ್ತು. ನನ್ನನ್ನು ಮುಜುಗರಕ್ಕೀಡು ಮಾಡಲು ಹೀಗೆ ಮಾಡಿದ್ದಾನೆ ಅನಿಸುತ್ತೆ ಈ ಇಡಿಯಟ್ ಅಂತ ಹೇಳಿ ಮನದಲ್ಲೇ ಬೈದ್ಕೊಳ್ತಾ ಇದ್ಲು. ಕೃಷ್ಣ ಸರ್, ನೀವು ಯಾವ ಡಿಸೈನನ್ನು ಸೆಲೆಕ್ಟ್ ಮಾಡಿದ್ದೀರಿ ಎಂದು ತುಸು ಜೋರಾಗಿಯೇ ಕೇಳಿದ್ಲು. ಕೃಷ್ಣ ಎಚ್ಚೆತ್ಕೊಂಡ ತಕ್ಷಣ ಗೊತ್ತಾಯಿತು, ಛೆ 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 ಛೆ, ಏನು ಮಾಡ್ತಾಯಿದ್ದೀನಿ ನಾನು ಯಾಕೆ ಈ ರಾಧಿಕಾಳನ್ನು ಹೀಗೆ ನೋಡ್ತಾ ಇದ್ದೀನಿ, ಡಿಸ್ಕಸ್ಟಿಂಗ್, ಇದೆಲ್ಲ ಈ ಕುಮಾರ್ ಪ್ರಭಾವ ಅನಿಸುತ್ತೆ, ಸುಮ್ಮನೆ ತಲೆಗೆ ಹುಳ ಬಿಟ್ಬಿಟ್ಟಿದ್ದಾನೆ ಎಂದು ಕಸಿವಿಸಿಕೊಂಡ. ಈವರೆಗೆ ಎಂದೂ ಹೀಗಾಗಿರಲಿಲ್ಲಪ್ಪ, ಕೆಲಸ ಬಿಟ್ಟು ಬೇರೆಡೆಗೆ ಗಮನ ಹರಿದೇ ಇರಲಿಲ್ಲ, ಯಾವುದಾದ್ರೂ ಒಂದನ್ನು ಮಾಡಿ ಎಂದು ಸಿಡುಕಿದ್ದ. ಅವಳು ಅಚ್ಚರಿಯಿಂದ ಅವನನ್ನೇ ನೋಡ್ತಾ ಇದ್ದಾಳೆ. ಪ್ರತಿಯೊಂದರಲ್ಲೂ ಹೀಗೆ ಇರಬೇಕು, ಇದು ಹೀಗೆ ಇರಬೇಕು ಅನ್ನೋ ಡಿಮ್ಯಾಂಡ್ ಮಾಡುವಂಥ ಮನುಷ್ಯ ಈಗ ಯಾಕೆ ಈ ಥರ ಮಾಡ್ತಿದ್ದಾನೆ, ಈಗ ಯಾವುದಾದ್ರೂ ಒಂದು ಎನ್ನುತ್ತಿದ್ದಾನಲ್ಲ ಎಂದು ಅವಳು ನೋಡುವ ರೀತಿ ಅವನಿಗೆ ಅರ್ಥವಾಯಿತು. ತಡವರಿಸುತ್ತಾ ಡಿಸೈನ್ ಕಡೆಗೆ ನೋಡಿ, ಅಂದರೆ ಮೀನ್ಸ್ ಇದನ್ನು ಮಾಡಿ ಅಂತ ಅಂತ ಹೇಳಿ ಒಂದು ಡಿಸೈನ್ ಮೇಲೆ ಬೆರಳನ್ನು ಇಟ್ಟು ತೋರಿಸ್ದ. ರಾಧಿಕಾಗೆ ಆ ಡಿಸೈನ್ ನೋಡಿ ತುಂಬ ಖುಷಿ ಆಗ್ಬಿಡುತ್ತೆ ಸಿಕ್ಕಾಪಟ್ಟೆ. ಅದು ನೋಡಿದ್ರೆ ಅಂದರೆ ರಾಧಾಕೃಷ್ಣರ ಸುಂದರ ಆರ್ಟ್ ವರ್ಕ್ ಆಗಿತ್ತು. ಮನೆಯ ಹೆಸರು ಕೃಷ್ಣ ನಿಲಯ ಅಂತ ಇರೋದ್ರಿಂದ ಅವಳು ಕೇವಲ ಕೃಷ್ಣನ ಚಿತ್ರ ಇರುವಂತಹ ಡಿಸೈನ್ಗಳನ್ನು ಮಾತ್ರ ಆರಿಸಿದ್ಲು. ಆದರೆ ಈ ಒಂದು ರಾಧಾಕೃಷ್ಣನ ಡಿಸೈನ್ ಮನಸ್ಸಿಗೆ ಹತ್ತಿರವೆನಿಸೋದ್ರಿಂದ ಸುಮ್ಮನೆ ಸೇರಿಸಿದ್ಲು. ಕೃಷ್ಣ ಬಹುಶಃ ಅದನ್ನೇ ಒಪ್ಪಿದ್ದು ಅವಳಿಗೆ ಬಹಳ ಖುಷಿ ಕೊಡ್ತು. ನಗುತ್ತಾ ಸರಿ ಅಂತ ತಲೆ ಅಲ್ಲಾಡಿಸಿದ್ಲು. ಪ್ರತಿಯಾಗಿ ಕೃಷ್ಣನು ನಗುತ್ತಾ ತಲೆ ಅಲ್ಲಾಡಿಸಿದ್ದ. ಇಬ್ಬರು ತಮ್ಮ ಮನಸ್ಸಿನಲ್ಲಿ ಬೇಡವೆಂದರೂ ಕೂಡ ಮೂಡ್ತಿದ್ದಂತಹ ಹೊಸ ಭಾವನೆಗಳಿಗೆ ಒಂದೊಂದು ಕ್ಷಣ ಬೆರಗಾಗ್ತಾ ಇದ್ರು. ಯಪ್ಪ, ಇರೋರ್ನೆಲ್ಲ ಬಿಟ್ಟು ಈ ರಾಧಿಕಾನ, ಇಂಪಾಸಿಬಲ್. ಮೊದಲು ಯಾ ಐಶ್ವರ್ಯಾಳನ್ನ ಭೇಟಿಯಾಗಿ ಬರಬೇಕು ಅಂದ್ಕೊಂಡ ಕೃಷ್ಣ. ರೀ ಕುಮಾರ್, ಅಲ್ಲೇನು ಮಾಡ್ತಿದ್ದೀರಾ, ಬನ್ನಿ ಬನ್ನಿ ಹೋಗೋಣ ಅಂತ ನೇಹಾ ಜೊತೆ ಮಾತಾಡ್ತಿದ್ದಂತಹ ಕುಮಾರನ್ನ ಕರೆದ್ರು. ಸರ್, ಪಾಪ ಈ ಹುಡುಗಿ ಬಸ್ ಸ್ಟಾಪ್ವರೆಗೂ ನಡ್ಕೊಂಡು ಹೋಗ್ಬೇಕಂತೆ ಸರ್, ಹೇಗೋ ನಾವು ಆ ಕಡೆನೇ ಹೋಗ್ತಿದ್ದೀವಲ್ಲ, ಅವ್ರನ್ನ ಬಸ್ ಸ್ಟಾಪ್ವರೆಗೂ ಡ್ರಾಪ್ ಮಾಡಿಬಿಟ್ಟು ಹೋಗ್ಬಿಡೋಣವಾ ಎಂದು ಕುಮಾರ್ ಕೇಳಿದ್ದ. ಏನೋ ಭಾರಿ ಯೋಜನೆ ನಡೆಸ್ತಾ ಇರುವಂತಿದೆ ಕುಮಾರ್, ಯಾರ ಮೂಗುತಿ ಸುಂದರಿಯಾ ಇಲ್ಲ ಅವಳ ಫ್ರೆಂಡ್ ನೇಹಾನ ಎಂದು ಕೃಷ್ಣ ಛೇಡಿಸಿದ್ದ.
ಸರ್, ಅದು ಅದು ಮೂಗ್ತಿ ಸುಂದ್ರಿಗೆ ನೀವೇ ಲೈನ್ ಹಾಕ್ತಿದ್ದೀರಿ, ನಾನೇನಿದ್ರೂ ಅವಳ ಫ್ರೆಂಡ್ಗೆ ಬಿಸ್ಕೆಟ್ ಹಾಕ್ತಿದ್ದೀನಿ ಅಷ್ಟೇ ಸರ್ ಎಂದು ಕುಮಾರ್ ತಮಾಷೆ ಕೂಡ ಮಾಡಿದ್ದ. ಕುಮಾರು, ನಾನು ನಿನಗೆ ವಾರ್ನ್ ಮಾಡ್ತಾ ಇದ್ದೀನಿ, ಇನ್ನೊಮ್ಮೆ ನನ್ನೇನಾದ್ರು ರಾಧಿಕಾಗೆ ಮ್ಯಾಚ್ ಗಿಚ್ ಮಾಡೋಕ್ಕೆ ಹೋದರೆ ಕೆಲಸ ಕಳ್ಕೊಂಡ್ಬಿಡ್ತೀಯ. ನಿಮ್ಮಿಂದಾಗಿ ನಾನು. ಅಷ್ಟರಲ್ಲಿ ರಾಧಿಕಾ ಮತ್ತು ನೇಹಾ ಬರುವುದನ್ನು ನೋಡಿ ಕೃಷ್ಣ ಸುಮ್ಮನಾದ. ಸರ್, ಅದು ಬಸ್ ಸ್ಟಾಪ್ವರೆಗೂ ಡ್ರಾಪ್ ಮಾಡೋಣವಾ? ಕುಮಾರ್ ನೇಹಾಳನ್ನು ನೋಡುತ್ತಾ ಕೇಳಿದ್ದ. ಏ ನಡೀಲಿ ಬಿಡ್ರಿ ಕುಮಾರ್, ಸ್ವಲ್ಪ ಕೊಬ್ಬಾದರೂ ಕರಗಲಿ ಎಂದು ರಾಧಿಕಾಳತ್ತ ನೋಡಿ ಕೃಷ್ಣ ಮುಗುಳ್ನಕ್ಕ. ಕೆಲವರಿಗೆ ಕೊಲೆಸ್ಟ್ರಾಲು ನೆತ್ತಿಗೇರಿರುತ್ತೆ ಅನ್ಸುತ್ತೆ, ಮೊದಲು ಅದನ್ನು ಕರಗಿಸ್ಕೊಳ್ಬೇಕು ಎಂದು ರಾಧಿಕಾ ಕಣ್ಣಲ್ಲೇ ಕಿಡಿಕಾರುತ್ತಾ ಮುಂದೆ ನಡೆದ್ಲು. ಕೆಣಕದೇ ಇದ್ದರೆ ಈ ಮನುಷ್ಯನಿಗೆ ತಿಂದದ್ದು ಬಹುಶಃ ಅರಗಲ್ವೇನೋ, ಏನು ಕರ್ಮಾನೋ, ನಾಳೆ ಬೇರೆ ರಾಶಿ ಬರ್ತಿದ್ದಾಳೆ, ಬೇಗ ಹೋಗಬೇಕು, ಇವನು ಮತ್ತೆ ವಕ್ಕರಿಸಿದ್ರೆ ಹೋಗಲು ಬಿಡಲ್ಲ, ಏನು ಮಾಡೋದು ಎಂದು ಯೋಚನೆಗೆ ಬಿದ್ಲು ರಾಧಿಕಾ. ಮರುದಿನ ಬೆಳಗ್ಗೆ ಎದ್ದ ತಕ್ಷಣ ತನ್ನ ಮುದ್ದು ತಂಗಿಗೆ ವಿಶ್ ಮಾಡಿದ್ಲು. ಅಕ್ಕ, ಇವತ್ತು ಬೇಗ ಬರ್ತೀಯಲ್ವಾ, ಸಂಜೆ ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರೆ, ಆ ನಿನ್ನ ಕೃಷ್ಣ ನಿನ್ನೆ ಮಾಡಿದಂಥ ಹಾಗೆ ಮಾಡಿದರೆ ಏನಕ್ಕ ಮಾಡೋದು ಎಂದು ತಂಗಿ ಬಹಳ ಆತಂಕದಿಂದನೇ ಕೇಳಿದ್ಲು. ನಿನ್ನೆ ಥರ ಆಗಲ್ಲ my dear ಸಿಸ್, ಇವತ್ತು ಸರಿಯಾಗಿ ಪಕ್ಕಾ ಪ್ಲ್ಯಾನ್ ಮಾಡಿಕೊಂಡೇ ಹೋಗ್ತಾ ಇದ್ದೀನಿ, ಅವ್ನು ಬರೋ ಮೊದಲೇ ಎಸ್ಕೇಪ್ ಆಗಿಬಿಡ್ತೀನಿ ಎಂದು ಕಣ್ಣು ಹೊಡೆದು ನಕ್ಕಿದ್ಲು. ಮುದ್ದಾದ ರಾಧಾಕೃಷ್ಣರ ಮ್ಯೂರಲ್ ವರ್ಕ್ ಹೆಚ್ಚು ಕಡಿಮೆ ಸಿದ್ಧವೇ ಆಗಿಬಿಟ್ಟಿತ್ತು. ಅದು ಒಣಗಿದ ಮೇಲೆ ಫೈನಲ್ ಟಚ್ ಕೊಡಬೇಕಾಗಿತ್ತು. ಆಗಲೇ ಸಂಜೆ 5 ಗಂಟೆ ಆಗಿಬಿಟ್ಟಿತ್ತು. ಕೃಷ್ಣ ಬಂದರೆ ಹೋಗುವುದು ಕಷ್ಟ ಅಂತ ತಿಳಿದ ರಾಧಿಕಾ ನೇಹಾಗೆ ಎಲ್ಲವನ್ನ ವಿವರಿಸಿ ಏನೇನು ಮಾಡಬೇಕು ಅಂತ ಹೇಳಿ ಅವಳ ಮೇಲೆ ಹೊರೆ ಹೊರಿಸಿ ಹೊರಡೋಕೆ ಸಿದ್ಧವಾದ್ಲು. ರಾಧಿಕಾ ರಾಧಿಕಾ ಪ್ಲೀಸ್ ಕಣೆ, ನೀನು ಈ ಕೃಷ್ಣನ ನೋಡಿದ್ರೆ ನನಗೆ ತುಂಬ ಭಯ ಆಗುತ್ತೆ ಕಣೆ, ಪ್ಲೀಸ್ ಅವರನ್ನು ಮೊದಲು ಮಾತಾಡಿಸಿ ಭೇಟಿಯಾಗಿ ಆಮೇಲೆ ಹೋಗ್ಬೋದಲ್ವಾ ಎಂದು ನೇಹಾ ಅಳುಕಿನಿಂದನೇ ಕೇಳ್ತಾ ಇದ್ಲು. ಹೇ ನೇಹಾ, ಯಾಕೆ ಭಯ ಪಡೋಕೆ ಅವನೇನು ಹುಲಿನ, ಸಿಂಹನ, ಕಾಡು ಪ್ರಾಣಿನ? ಮತ್ತೊಂದು ಮಾತು, ಅವನು ನನ್ನ ಕೃಷ್ಣ ಅಲ್ಲ, ನಾನು ಹೇಳಿದ ಹಾಗೆ ಮ್ಯಾನೇಜ್ ಮಾಡಷ್ಟೆ, ಕೆಲಸ ಮುಗಿಸ್ಕೊಂಡು ಮನೆಗೆ ಹೊರಡ್ತಾರು ಎಂದು ರಾಧಿಕಾ ಮನೆಗೆ ಹೊರಟ್ಲು. ಸಂಜೆ ಕೃಷ್ಣ ಕುಮಾರ್ ಜೊತೆ ಬಂದಾಗ ಅವನ ಕಣ್ಣುಗಳು ರಾಧಿಕಾಳನ್ನೇ ಹುಡುಕ್ತಾ ಇದ್ವು. ನೇಹಾ ಒಬ್ಬಳೇ ಬಂದು ವರದಿ ನೀಡಿದಾಗ ಅವನಿಗೆ ಬಹುಶಃ ಸಹಿಸೋಕೆ ಆಗಲಿಲ್ಲ. ಕಳ್ಳನಿಗೊಂದು ಪಿಳ್ಳೆನಮ್ಮ ಅನ್ನುವ ಹಾಗೆ ರಾಧಿಕಾ ಇಲ್ಲಿ ಕಾಣಿಸ್ತಾ ಇಲ್ವಲ್ಲ ಎಂದು ಗಂಭೀರವಾಗಿಯೇ ಕೇಳಿದ. ಸರ್, ಅದು ಕೆಲಸದ ಮೇಲೆ ಹೊರಗೆ ಹೋಗಿದ್ದಾಳೆ, ಬರೋದು ತಡವಾಗುತ್ತೆ ಎಂದು ಮೆಲ್ಲಗೆ ಹೇಳಿದ್ದ. ಯಾವ ಕೆಲಸ? ಅದೇನದು ಹೊರಗಡೆ ಹೋಗಿ ಮಾಡೋ ಕೆಲಸ? ಎಷ್ಟೇ ಲೇಟ್ ಆದರೂ ಪರವಾಗಿಲ್ಲ, it's okay, ಅವಳು ಬರೋವರೆಗೂ ನಾನು ಇಲ್ಲೇ ಕಾಯ್ತಾ ಇರ್ತೀನಿ ಎಂದು ಅವಳನ್ನೇ ದಿಟ್ಟಿಸಿದ. ಅವನ ಗಂಭೀರ ನೋಟಕ್ಕೆ ಬೆದರಿದ ನೇಹ, ಸರ್ ಅದು ಅದು ತುಂಬ ಲೇಟ್ ಆಗುತ್ತೆ ಸರ್, ಅವಳು ನಾಳೆ ಸಿಗ್ತಾಳೆ ಸರ್ ಅಂತ ತಡವಡಿಸಿದ್ಲು.
ನೇಹಾ ಭಯಗೊಂಡ್ಲು. ಏನು ಹುಡುಗಾಟ ಆಡ್ತಿದ್ದೀರಾ, ವೇರ್ this hell ಎಂದು ಕೃಷ್ಣ ಕಿರುಚಿದ್ದ. ಕೃಷ್ಣನ ಕೋಪದ ಅರಿವಿದ್ದ ಕುಮಾರ್ ನೇಹಾ ಬಳಿ ಹೋಗಿ ನಿಜ ಹೇಳುವಂತೆ ಕೇಳಿದ್ದ. ಅವಳು ಹೆದರುತ್ತಲೇ ಎಲ್ಲವನ್ನ ಹೇಳಿಬಿಟ್ಲು. ವಾವ್, ಇದು ನಿಮ್ಮ ರಾಧಿಕಾ ಮೇಡಮ್ ಸಿನ್ಸಿಯಾರಿಟಿ ಅಲ್ವಾ? How dare she ಎಂದು ಸಿಟ್ಟಿನಿಂದ ಮುಷ್ಟಿ ಬಿಗಿದ. ಅವನ ದೃಷ್ಟಿ ಆ ರಾಧಾಕೃಷ್ಣನ ಮ್ಯೂರಲ್ ಮೇಲೆ ಬಿದ್ದಾಗ ಅಚ್ಚರಿಯಾಯಿತು. ಇದನ್ನು ನಾನು ಹೇಳೇ ಇರಲಿಲ್ವಲ್ರೀ ಎಂದುಕೊಂಡವನು, ಏನ್ರೀ ಇದು, ನಾನು ಈ ಡಿಸೈನ್ ಹೇಳಿಲ್ಲ, ಇದನ್ಯಾಕೆ ಮಾಡಿದ್ದೀರಾ ಎಂದು ಸಿಡುಕಿದ್ದ. ಸರ್, ನೀವು ಹೇಳಿದ್ದೇ ಇದು ಎಂದು ನೇಹಾ ಭಯದಲ್ಲೇ ಉಚ್ಚರಿಸಿದ್ಲು. ನಾನು ಇದನ್ನಂತೂ ಹೇಳಿಲ್ಲಪ್ಪ. ಈ ತರಹ ಚೈಲ್ಡ್ಗಳನ್ನು ಕೆಲಸಕ್ಕೆ ಇಟ್ಕೊಂಡ್ರೆ ಹೀಗೆ ಆಗೋದು. ತಗೊಳ್ಳೋ ಸಂಬಳಕ್ಕೆ ಸರಿಯಾಗಿ ಕೆಲಸ ಮಾಡೋಕೆ ಬಾರದಿದ್ರೂ ಮನೆಯಲ್ಲೇ ಇರೋಕೆ ಹೇಳಿ. ನಾಳೆ ನಾನು ಬರುವವರೆಗೂ ಅವಳು ಕಾದಿರಲಿಲ್ಲ ಅಂದರೆ ಸರಿಗಿರಲ್ಲ. ನೀವಿಬ್ಬರು ಮತ್ತೆ ಕೆಲಸಕ್ಕೆ ಬರೋಕ್ಕೆ ಹೋಗಬೇಡಿ ಎಂದು ಸಿಟ್ಟಿನಿಂದ ಹೊರಬಂದಿದ್ದ. ಇತ್ತ ರಾಧಿಕಾ ಅಮ್ಮನಿಗೆ ಅಡುಗೆ ಮನೆಯಲ್ಲಿ ಸಹಾಯ ಮಾಡಿ ಅಪ್ಪ ಅಮ್ಮನೊಂದಿಗೆ ಸಂಭ್ರಮದಿಂದ ರಾಶಿಯ ಬರುವಿಕೆಯನ್ನು ಎದುರು ನೋಡ್ತಾ ಇದ್ಲು. ನೇಹಾ ಈ ಕಡೆ ಬಂದಾಗ ಅವಳ ಬಾಡಿದ ಮುಖ ನೋಡಿ ಆ ಕೇಡಿ ಬೈದಿರ್ತಾನೆ ಪಕ್ಕ ಅಂತ ಅನ್ಕೊಂಡು ಊಹಿಸ್ಕೊಂಡ್ಲು. ಅವಳನ್ನು ರೂಮಿಗೆ ಕರೆದೊಯ್ದು ಕೇಳಿದಾಗ ನೇಹಾ ಅಲ್ಲಿ ನಡೆದ ಪ್ರತಿಯೊಂದು ವಿಷಯವನ್ನು ವಿವರಿಸಿದ್ಲು. ಅಲ್ಲ ಅಲ್ಲ, ಡಿಸೈನ್ ಅವನೇ ಸೆಲೆಕ್ಟ್ ಮಾಡಿ ಈಗ ಇಲ್ಲ ಅಂತಾನ, ಇಷ್ಟೆಲ್ಲ ಮಾತಾಡಿದ್ನಾ, ಇರಲಿ ಇರಲಿ ಬಿಡು, ನಾಳೆ ಕೆಲಸ ಹೋದರೂ ಪರವಾಗಿಲ್ಲ ಕಣೆ, ಅವನಿಗೆ ಸರಿಯಾಗೇ ಮಾಡ್ತೀನಿ ಕಣೆ ಅಂತ ಹೇಳಿಬಿಟ್ಟು ರೋಷದಿಂದ ಹೇಳಿದಾಗ ನೇಹಾ ಗಾಬರಿ ಆಗಿಬಿಟ್ಲು. ನೋಡು ರಾಧಿಕಾ, ನಿನಗೆ ಈ ಕೆಲಸದ ಅವಶ್ಯಕತೆ ಇಲ್ಲದೆ ಇರ್ಬೋದು, ಆದರೆ ನನಗೆ ಖಂಡಿತ ಈ ಕೆಲಸ ಎಷ್ಟು ಮುಖ್ಯ ಅಂತ ನಿನಗೆ ಗೊತ್ತು, ನಮ್ಮ ಮನೆ ಪರಿಸ್ಥಿತಿನೂ ಗೊತ್ತು. ಇಂತಹ ಸಮಯದಲ್ಲಿ ನಾನು ಇಂತಹ ಕೆಲಸಗಳನ್ನೆಲ್ಲ ಮಾಡಿಕೊಂಡ್ರೆ ಅಷ್ಟೆ. ದಯವಿಟ್ಟು ದಯವಿಟ್ಟು ಪ್ಲೀಸ್ ಈ ಒಂದೇ ಒಂದು ಸಲ ಸಮಾಧಾನವಾಗಿ ಮಾತಾಡು ಅಂತಲೇ ಬೇಡಿಕೊಂಡ್ಳು. ರಾಧಿಕಾಗೆ ನೇಹಾಳ ಮನೆ ಪರಿಸ್ಥಿತಿ ಏನಿದೆ ಅಂತ ತಿಳಿದಿತ್ತು. ಆದ್ದರಿಂದ ಗೆಳತಿಗೆ ಈ ಬಾರಿ ಜಗಳವಾಡುವುದು ಬೇಡ ಅಂತ, ಅವಳಿಗೋಸ್ಕರ ಆದರೂ ಬೇಡ ಅಂತ ನಿರ್ಧಾರ ಮಾಡಿಬಿಟ್ಟಿದ್ಲು. ಅಂದು ಸಂಜೆ ಕೆಲಸ ಮುಗಿದ ಮೇಲೆ ನೇಹಾ ಮತ್ತು ರಾಧಿಕಾ ಕೃಷ್ಣನಿಗಾಗಿ ಕಾಯುತ್ತಾ ಕುಳಿತಿದ್ರು. ನೋಡು, ಬೇಕಂತಲೇ ತಡ ಮಾಡ್ತಾ ಇದ್ದಾನೆ, ಇನ್ನೂ ಬಂದಿಲ್ಲ ಎಂದು ರಾಧಿಕಾ ಗೊಣಗ್ತಾನೆ ಇದ್ಲು. ಬರಲಿ ಬಿಡು, ಇವತ್ತು ಎಷ್ಟೊತ್ತಾದರೂ ಕಾಯೋಣ, ಸ್ವಲ್ಪ ಸಮಾಧಾನವಾಗಿರೆ ಪ್ಲೀಸ್ ಅಂತ ನೇಹಾ ಅವಳ ಕೋಪ ತಣಿಸುವಂತಹ ಪ್ರಯತ್ನದಲ್ಲಿಯೇ ಇದ್ಲು. ಕ್ರಿಶ್ ಸರ್, ಮನೆ ಹತ್ರ ರಾಧಿಕಾ ಮೇಡಮು ಕಾಯ್ತಾ ಇರ್ತಾರೆ ನಿಮಗೋಸ್ಕರ, ಮೊದಲು ಅಲ್ಲಿಗೆ ಹೋಗ್ಬಿಡೋಣವಾ ಎಂದು ಮೀಟಿಂಗ್ ಮುಗಿಸಿ ಹೊರಡುವಾಗ ಕುಮಾರ್ ಮತ್ತೆ ಮತ್ತೆ ನೆನಪಿಸ್ತಿದ್ದಾನೆ. ಏನ್ರಿ ಕುಮಾರ್ ನಿಮ್ಮದು, ನನ್ನ ಹೆಂಡತಿ ಮನೆ ಹತ್ರ ಕಾಯ್ತಾ ಇದ್ದಾಳೆಯೇ, ಮೊದಲು ಸರಿಯಾಗಿ ಮಾತಾಡೋದನ್ನು ಕಲಿ. ಈ ರಾಧಿಕಾಗೆ ಮೇಡಮ್ ಮೇಡಮ್ ಅನ್ನೋದನ್ನು ನಿಲ್ಲಿಸು, ಸ್ಟೂಪಿಡ್. ಆಫೀಸ್ನಲ್ಲಿ ಕೆಲವೊಂದು ಮೇಲ್ ಕಳಿಸೋದು ಬಾಕಿ ಇದೆ, ಸುಮ್ಮನೆ ಬನ್ನಿ, ಅದನ್ನು ಮುಗಿಸಿ ಮನೆಗೆ ಹೋಗು, ನನಗೆ ರೆಸ್ಟೋರೆಂಟ್ನಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ತಾನೆ.
ನಾನು ಅದನ್ನೆಲ್ಲ ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ತೀನಿ ಎಂದ ಕೃಷ್ಣ. ಸರ್, ಅದು ನಾನು ಬರ್ತಿದ್ದೆ, ಅದು ಅದು ಅಂದವನ ಮಾತು ಕಡಿದ ಕೃಷ್ಣ. ನೀನೇನು ಬರೋದು ಬೇಡ, I don't, ನನಗೆ ಗೊತ್ತಾಗ್ತದೆ, ನಿನ್ನ ಹುಡುಗಿಗೆ ನಾನೇನು ಅನ್ನಲ್ಲ ಅಂತ ಕಿಟ್ಲೆ ಕೂಡ ಮಾಡ್ತಾನೆ. ನಿಮ್ಮ ಹುಡುಗಿಗೂ ಏನು ಎಂದು ಹೇಳುತ್ತಿದ್ದಂತೆಯೇ ಕುಮಾರ್ ಅಂತ ಜೋರಾಗಿ ಕೃಷ್ಣ ಕಿರುಚಿದ್ದ. ಈಗಂತೂ ಕುಮಾರ್ಗೆ ಯಾಕೋ ಹುಚ್ಚು ಧೈರ್ಯ, ಪದೇ ಪದೇ ಹೇಳಿದ ತಪ್ಪನ್ನೇ ಮಾಡ್ತಾನೆ. ರೆಸ್ಟೋರೆಂಟ್ನಲ್ಲಿ ಯಾವುದೇ ಸಮಸ್ಯೆ ಇದ್ದಿದ್ದರಿಂದ ಮ್ಯಾನೇಜರ್ ಜೊತೆ ಮಾತನಾಡುತ್ತಾ ಕೃಷ್ಣ ಮನೆಗೆ ಹೋಗುವುದನ್ನೇ ಮರೆತುಬಿಟ್ಟ. ಎಷ್ಟೊತ್ತಾದರೂ ಕೃಷ್ಣ ಬಾರದಿದ್ದಾಗ ನೇಹಾ ಕುಮಾರ್ಗೆ ಫೋನ್ ಮಾಡಿ ವಿಚಾರಿಸಿದ್ಲು. ಕುಮಾರ್ ಕೃಷ್ಣನಿಗೆ ಫೋನ್ ಮಾಡಿ ಮತ್ತೊಮ್ಮೆ ನೆನಪಿಸ್ದ. ಕುಮಾರ್, ನನಗೆ ಈಗ ಆಗಲ್ಲ ಅನ್ಸುತ್ತೆ, ನೇಹಾಳನ್ನು ಮನೆಗೆ ಹೋಗೋಕೆ ಹೇಳ್ಬಿಡಿ ಎಂದು ಕೃಷ್ಣ ಸಿಂಪಲ್ ಆಗಿ ಉತ್ತರ ಕೊಟ್ಟ. ಕುಮಾರ್ ಅದನ್ನು ನೇಹಾಗೆ ಹೇಳಿದಾಗ ರಾಧಿಕಾ ಫೋನನ್ನು ಕಿತ್ಕೊಂಡ್ಲು. ಹಲೋ ಕುಮಾರ್, ಅವರು ಎಷ್ಟೊತ್ತಿಗಾದರೂ ಬರಲಿ, ನಾನು ಕಾಯ್ತಾ ಇರ್ತೀನಿ ಅಷ್ಟೇ. ಇವತ್ತು ಅವ್ರು ಬರೋವರೆಗೂ ನಾನು ಈ ಜಾಗ ಬಿಟ್ಟು ಕದಲಲ್ಲ, ಆ ಮಾತು ಅವ್ರಿಗೆ ಹೇಳ್ಬಿಡಿ ಎಂದು ಖಂಡಿತವಾಗಿ ಖಡಕ್ಕಾಗಿ ಹೇಳಿದ್ಲು. ರಾಧಿಕಾ, ಹಠ ಮಾಡಬೇಡ ಕಣೆ, ದೊಡ್ಡೋರ ದ್ವೇಷ ಯಾಕೆ, ಸುಮ್ಮನೆ ಹೊರಟ್ಬಿಡೋಣ, ತಡವಾದ್ರೆ ಅಮ್ಮ ಬೈತಾಳೆ ಕಣೆ ಎಂದು ನೇಹಾ ಬುದ್ಧಿ ಹೇಳಿದ್ಲು. ಇಲ್ಲ ನೇಹಾ, ಇಷ್ಟೊತ್ತು ನಿನಗಾಗಿ ಕಾದೆ, ಇನ್ನು ನಿನ್ನ ಕೆಲಸಕ್ಕೇನು ತೊಂದರೆ ಇಲ್ಲ. ಈಗ ನಾನು ಕಾಯ್ತಿರುವುದು ನನಗೋಸ್ಕರ. ದಯವಿಟ್ಟು ಕೆಲವು ವಿಷಯಗಳು ಇತ್ಯರ್ಥವಾಗಲೇಬೇಕಾಗಿದೆ, ಇದು ಬೇಕು ಬೇಕು ಅಂತ ನಡೀತಾ ಇರೋ ಕೆಲಸ, ದಯವಿಟ್ಟು ನೀನು ಮನೆಗೆ ಹೊರಟೋಗು ಎಂದು ಬಲವಂತವಾಗಿ ನೇಹಾಳನ್ನು ಕಳಿಸ್ಕೊಟ್ಲು. ಕುಮಾರ್ ಕೃಷ್ಣನಿಗೆ ಕರೆ ಮಾಡಿ ರಾಧಿಕಾ ಇನ್ನೂ ಕಾಯ್ತಾ ಇರೋಂಥ ವಿಷಯವನ್ನು ತಿಳಿಸ್ದ. ಸರಿ ಬಿಡಿ, ಕಾಯ್ಲಿ, ನಾನು ಇಲ್ಲಿನ ಕೆಲಸ ಮುಗಿಸ್ಕೊಂಡೆ ಅಲ್ಲಿಗೆ ಹೋಗ್ತೀನಿ ಅಂತ ತುಂಬ ಸೀರಿಯಸ್ ಆಗಿ ತಗೊಳ್ಳದೆ ಹೇಳ್ತಾನೆ ಕೃಷ್ಣ. ನನ್ನನ್ನು ಕೆಣಕ್ತೀಯಾ, ಇರಲಿ, ಇವತ್ತು ನೀನು ಕಾಯುವ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತೀನಿ, ನಾನಂತೂ ಬರೋದೇ ಇಲ್ಲ, ನೀನು ಎಷ್ಟೊತ್ತು ಕಾಯ್ತೀಯೋ ನೋಡೇ ಬಿಡೋಣ ಅಂತ ಹೇಳ್ತಿದ್ದಾನೆ ಕೃಷ್ಣ. ಇವರಿಬ್ಬರ ಈ ಭೇಟಿಯಲ್ಲಿ ಏನಾಗಬಹುದು, ಮುಂದುವರಿಯುವುದು ಕತೆ. ಕೃಷ್ಣ ರಾಧಿಕಾಳ ತಾಳ್ಮೆ ಪರೀಕ್ಷೆ ಮಾಡ್ತಾ ಇದ್ದಾನ, ರಾಧಿಕಾ ಕೃಷ್ಣನ ಅಹಂಕಾರಕ್ಕೆ ಪೆಟ್ಟು ನೀಡೋಕೆ ಈ ಥರ ಎಲ್ಲ ಮಾಡ್ತಿದ್ದಾರಾ? ಈಗ ಅವನ ಅಹಂಕಾರಕ್ಕೆ ಪೆಟ್ಟು ನೀಡೋಕೆ ಮುಂದಾಗಿದ್ದಾಳೆ ಈ ರಾಧಿಕಾ. ಈ ಕಾದಾಟದಲ್ಲಿ ಯಾರು ಯಶಸ್ವಿಯಾಗ್ತಾರೆ, ಯಾರು ಸೋಲ್ತಾರೆ ನೋಡೋಣ. ನೀವೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮೆಂಬರ್ಶಿಪ್ ತೊಗೊಂಡ್ರೆ ನಿಮಗೆ ಕತೆ ಮುಂಚಿತವಾಗಿ ಸಿಗುತ್ತೆ. ಧನ್ಯವಾದ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ.